ಪದೇ ಪದೇ ಭದ್ರತಾ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡ್ತಾ ಇರೋದು rahul gandhi ಬಗ್ಗೆ ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಅವರಿಗೆ ಪತ್ರವನ್ನು ಬರೆದಿರೋದು C R P F. ಪ್ರತಿಪಕ್ಷ ನಾಯಕ ರಾಹುಲ್ಗೂ ಪ್ರತ್ಯೇಕ ಪತ್ರವನ್ನು ಕಳಿಸಿರೋದು C R P F. ಕಳೆದ ಒಂಬತ್ತು ತಿಂಗಳಲ್ಲಿ ಆರು ಬಾರಿ ಮಾಹಿತಿಯನ್ನು ನೀಡದೆ ವಿದೇಶ ಪ್ರಯಾಣ ಇವರು ಮಾಡಿದ್ದಾರೆ. Italy, Vietnam, Dubai, Qatar, London, ಮಲೇಷ್ಯಾಗೆ Rahul Gandhi ಹೋಗಿದ್ದಾರೆ. ಶಿಷ್ಟಾಚಾರ ಉಲ್ಲಂಘನೆಯು ಭದ್ರತೆಯನ್ನು ದುರ್ಬಲ ಮಾಡಬಹುದು. ಈ ಥರ ಹೇಳದೆ ಕೇಳದೆ ಅವರು ಹೋಗ್ತಾ ಇದ್ದರೆ ಅವರ ಸೆಕ್ಯೂರಿಟಿ ವೀಕ್ ಆಗಬಹುದು, ಅಲ್ಲದೆ ಅಪಾಯವನ್ನು ಇವರು ಫೇಸ್ ಮಾಡಬೇಕಾಗಬಹುದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾಹುಲ್ಗೆ ಅತ್ಯುನ್ನತ ಮಟ್ಟದ ಝೆಡ್ ಪ್ಲಸ್ ಭದ್ರತೆ ಒದಗಿಸಲಾಗ್ತಾ ಇದೆ. ಅಡ್ವಾನ್ಸ್ ಸೆಕ್ಯೂರಿಟಿ ಲಿಯೇಸನ್ ಕವರ್ ಕೂಡ ಕೊಡಲಾಗ್ತಾ ಇದೆ. ಈ ಭದ್ರತೆ ಹೊಂದಿರುವವರು ಹಳದಿ ಪುಸ್ತಕ ಪ್ರೋಟೋಕಾಲ್ ಅಡಿ ಬರ್ತಾರೆ. ಇಂಥವರು ತಮ್ಮ ಪ್ರತಿ ಚಲನವಲನದ ಬಗ್ಗೆ ಭದ್ರತಾ ಸಂಸ್ಥೆಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ತಮ್ಮ ವಿದೇಶ ಪ್ರಯಾಣದ ಬಗ್ಗೆ ಮುಂಚಿತವಾಗಿ ಹೇಳಬೇಕು. ಇದರಿಂದ ಅವರಿಗೆ ಸಾಕಷ್ಟು ಭದ್ರತಾ ವ್ಯವಸ್ಥೆ ಮಾಡುವುದಕ್ಕೆ ಸಹಾಯಕಾರಿ ಆಗುತ್ತೆ ಇದು ಅಂತ C R P F ಹೇಳ್ತಾ ಇದೆ.